ಎಷ್ಟೋ ಮಂದಿ ಕಲಿತ ಮನ್ಯಾಗ ಕೂತಾರ, ಅವ್ರ ಸಂಬಂಧ ಒಂದು ಹಾಡು ಇನ್ನೊಂದು ಎಂಟದಿಂದ ರಿಲೀಸ್ ಮಾಡತ್ತೀನಿ.
ಏನದು ಎಂತದು?
ಒಂಚೂರು ಯಾಕೋ ಕೂಡ ಎರಡು ಲೈನ್ ಹೇಳ್ಬಿಡ್ತೀನಿ, ದಯವಿಟ್ಟು ಯೂಟ್ಯೂಬರ್ ಅಪ್ಲೋಡ್ ಮಾಡಬೇಡ್ರಪ್ಪ.
ಎಖೋ ಎಖೋ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಆಹಾ,
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡತಾರಂತ.
ಹೌದಾ?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ,
ಇಷ್ಟು ಮಂದಿ ಕುಡಿಯಾರಿಲ್ಲ, ಇಷ್ಟು ಮಂದಿಯಾಗ ಇಟ್ಟು ಹುಡುಗನ್ ಬಿಡಿ ಹಿಂಗಾಶ್ ಹುಟ್ಟು ಅಡ್ಡಾಡಿ ಬರ್ತಾನ.
ಹೌದು ಹೌದು.
ಅದ ಇಂಗ್ಲೀಷ್ ಮೀಡಿಯಂ ಹುಡುಗನ ಇಟ್ಟು ಮಂದಿ ತೋರ್ಸು, ಅವ್ವ ಮಮ್ಮಿ ಭಾಳ ಮಂದಿ ಅದಾರ ಅಲ್ಲಿ,
ಅದು ಸಾಫ್ಟ್ ಸಾಫ್ಟ್ ಅಂತ ಸಾಫ್ಟ್ ಅಂತಾರ ಅದಕ್ಕೆ.
ನಾವು ಅಲ್ಲಿ ಅವ್ವ ಅಂತಾನ. ಅದ ಕನ್ನಡ ಶಾಲೆ ಹೊಕ್ಕಿನ, ಏ ಬಿಡ್ರಿ ನಿಮ್ಮ ಅವ್ರ ಮೊದ್ಲು ಹೊಕ್ಕಿನ ಅಂತಾನ. ಅಪ್ಪಿ ಎಲ್ಲರ ನಿನಗೆ ಸಾಮ್ರಾಜ್ಯ ಕಟ್ಟೋರು ಸಾಮ್ರಾಜ್ಯ ಆಳುವವರು ಸಿಗ್ಬೇಕಂದ್ರ ಅದು ನಮ್ಮ ಸರ್ಕಾರಿ ಕನ್ನಡ ಶಾಲ್ಯಾಗ ಸಿಗ್ತಾರ ಮತ್ತ.
ಏ ಅದು ಕನ್ನಡ ಶಾಲೆ ಉಡಾಳಿರ್ತಾರ. ನಿಮ್ಮ ಸರ್ಕಾರಿ ಶಾಲೆ ಹುಡುಗ ಕಲ್ತವ್ರಿಗೆ ಇನ್ನೊಂದ್ ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕಾ?
ಹಾ ಹಾ
ಹಾ. ನಾ ಡೈವರ, ನೀ ನನ್ನ ಲವ್ವರ.
ಏಯ್ ಏ ನೀ ನನ್ನ ಲವರ್ ನಾ ತಾಳಕ್ಕೆ. ಹಾ ಈಗ ಹಾಡ
ಆ ಯಾದಿ ಮೇಲೆ ಶಾದಿ ನೋಡಿನ ಏನ್ ಕೇಳ್ತಿ ಕೇಳಿ ಹೆಂಗ್ ಹೇಳ್ತಾರಲ್ಲಿ.
ಅಪ್ಪಿ ಹೇಳ್ತೀನಿ ಕೇಳ.
ಹಾ
ಕಲತಾವಂಗ ಒಂದ್ ದಾರಿ ದೋಸ್ತ, ಕಲತಾವಂಗ ಒಂದನ ಒಂದ್ ದಾರಿ.
ಹಾ ಹಾ ಹಾ.
ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ತಿಂದು ಬದುಕ್ತೀನಿ.
ಅಯ್ಯ, ನಿಮ್ಗೆ ಹೊಲ ಮನೆ ಕೆಲಸ ಬಿಟ್ರೆ ಮತ್ತೆ ಯಾವ ಕೆಲಸ ಬರಂಗಿಲ್ಲ ನಿಮಗ.
ಏಯ್ ಎಷ್ಟೋ ಮಂದಿ ಕಲಿತ ಮನ್ಯಾಗ ಕೂತಾರ, ಅವ್ರ ಸಂಬಂಧ ಒಂದು ಹಾಡು ಇನ್ನೊಂದು ಎಂಟದಿಂದ ರಿಲೀಸ್ ಮಾಡತ್ತೀನಿ.
ಹಾ, ಏನದು ಎಂತದು?
ಒಂಚೂರು ಯಾಕೋ ಕೂಡ ಎರಡು ಲೈನ್ ಹೇಳ್ಬಿಡ್ತೀನಿ, ದಯವಿಟ್ಟು ಯೂಟ್ಯೂಬರ್ ಅಪ್ಲೋಡ್ ಮಾಡಬೇಡ್ರಪ್ಪ.
ಎಖೋ ಎಖೋ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಆಹಾ,
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡತಾರಂತ.
ಹೌದಾ?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ.
ದಯವಿಟ್ಟು ಈ ಒಂದು ಹಾಡ ಕೇಳ್ರಿನ. ಇದೊಂದು ಲೇಟೆಸ್ಟ್ ಜಾನಪದ. ಇದೊಂದು ತ ಹೆಂಗಂದ್ರೆ ಇದ್ರೊಳಗ ಈ ಜನರೇಷನ್ ಏನ್ ನಡ್ದೈತೆ ಅನ್ನೋದು ಕುರಿತು ಒಂದು ಜಾನಪದ ಮಾಡೀವಿ. ತಾವೆಲ್ಲರೂ ಕೂಡ ಇನ್ನೊಂದು ಆ, ಹದಿನೈದು ದಿನಗಳೊಳಗ music Mylari YouTube channel official ಒಳಗೆ ಬರುತ್ತಾ, ತಾವೆಲ್ಲರೂ ನೋಡ್ರಿ ಅಂತ ಹೇಳ್ತಾ, okay, thank you so much ಅಂತ ಹೇಳ್ತಾ.
ಅಲ್ಲ, ನೀವು ಉಡಾತನ ಮಾಡ್ತೀರಿ, ಅದಕ್ಕೆ ಹೆಣ್ಣು ಕೊಡಂಗಿಲ್ಲ.
ಅಭಿ, ಊರಾಗ ಇಂಥವು ಹತ್ತತ್ತು ಕಾರ್ಯಕ್ರಮ ವರ್ಷದಾಗ ಹಾಕವಂದ್ರೆ ಇಂಥ ನಮ್ಮ ಉಡಾಳ ದೋಸ್ತಿ ಗೆಳೆಯರ ಬಾಳ ಗೆದ್ರನ ಹಾಕವು.
ಇದು ಎಂತ ದೋಸ್ ಕೊಟ್ಟ ನನಗೆ ಗೊತ್ತೈತೇನ? ಅಲ್ಲಿ ನೋಡಲ್ಲಿ ಛೋಟಾ ಭೀಮ.
ಆ ನನಗೆ ಕೊಟ್ಟೇನ? Thank you ನೀ.
ಏ, ನಾನು ಅಸಹ್ಯ ಮಾಡ್ತೀನಿ. ಹಾ
ಅಪ್ಪಿ, ಚಸ್ಮಾ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮ್ಯಾಗ ಹೋಗೋ ಪ್ರೀತಿ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಆಗೈತಿ.
ಹಾ, ಅದು ಪ್ರೀತಿಯಿಂದ ನನಗೆ ಕೊಟ್ರೆ ಅಂತ ಮಾಡಿದ್ದೆ, ಅದು ನಿನಗಂತ. ಹ್ಮ್, ಯಾಕೋ?
ಅಪ್ಪಿ, ಆಕೆಗೆ ಏನೋ ಕೊಡ್ಬೇನಿ. ಓಕೆ, thank you. ಕೇಳಿ ಮತ್ತೊಂದು ಗೀತೆ. ಇದನ್ನ ನೀ ಹಾಕೋ. ಅಯ್ಯ ಅವಿ, ಎಟ್ ಕರ್ಗದೆ ನೀ?
ಅಯ್ಯ, ಹೆಂಗ್ ಕಾಣಕತ್ತೈತಿ ಗೊತ್ತೈತಿ ನಿಮಗೆ? ಯಾವ ತರ ಕಾಣತ್ತಾನ ಹೇಳ್ರಿ ನೋಡೋಣ. ಹೆಂಗ? ಹುಲಿಯ? ಏ, ಕಣ್ಣು ಕಾಣಂಗಿಲ್ಲ ಗೊತ್ತೈತೇನು?
ಅಣ್ಣ, ಹೆಂಗ್ ಕಾಣತ್ತೀನಿ ಹೇಳ್ರಿ.
ನಾ ಹೆಂಗ್ ಕಾಣತ್ತೀನಿ ಹೇಳು. ಆ ಅವನಿಗಾದ್ರ ಹುಲಿ, ನನಗಾದ್ರ ಇಲಿ ಅಂತೀರಿ.
ಅವಿ ನೀ ಅಪ್ಪಿ, ಜೀವನದಾಗ ಯಾರು ಬರ್ತಾರ ಇಲ್ಲ ಗೊತ್ತಿಲ್ಲ, ಯಾರು ಹೊಕ್ಕರ ಇಲ್ಲ ಗೊತ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಸಾಯುತನ ನನ್ನ ಜೋಡಿ ಇರ್ತಾಳ ಇಲ್ಲ ಗೊತ್ತಿಲ್ಲ.
ಹಾ,
ಕಷ್ಟ ಇರ್ಲಿ, ಸುಖನ ಇರ್ಲಿ, ಬಿಸಿಲ ಇರ್ಲಿ, ಮಳಿನ ಇರ್ಲಿ, ಜೀವನದಾಗ ಹೆಂಗ ರೊಕ್ಕ ಇರುತ್ತ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗೂ ಇರುವಾರಂದ್ರೆ ನಮ್ಮ ದೋಸ್ತಿ ಅಭಿಮಾನಿ ಬಳ ದೇವರುಗಳಿದ್ದ ಇರ್ತಾರ ನಮಗ.
ಅಯ್ಯ, ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಸಾಕ್. ಏಯ್, ನಮ್ ಅದಕ್ಕೆ ಅದಕ್ಕೆ ಕೆಚ್ಚ ಅಲ್ಲೋ, ಕೆಚ್ಚ ಅಂದ್ರೆ ಬ್ಯಾರೆ.
ಹಾ, ಮತ್ತೆ ಏ ಕೆಚ್ಚು ಕೆಚ್ಚು
ಅದಕ್ಕ ನಾವು ಒಂದು ಹಾಡು ಹಾಡ್ತೀವಿ.
ಏನದು?
ಹಾಡ್ಲೆ?
ಹಾ, ಹಾಡು ಹಾಡು.
ನೀ ನಮ್ಮ ಹಾಡು.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ ಒಂದೇ ಪ್ಲೇಟ್ನಾಗ.
ಏಯ್, ಸಾಕ್ ಬಿಡು.
ಹ್ಮ್ ಹ್ಮ್
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ವಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಎಲ್ಲ ಬೇಕಾ ನಮಗಣ? ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ, ಹುಲಿ, ಒಂದು ಹುಡುಗಿ ಹಿಂದ ಬೆನ್ ಹತ್ತುಕಿನ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತ ನೀ. ಮತ್ತ ಒಂದು ಹುಡುಗಿ ಹಿಂದ ಬೆನ್ ಹತ್ತುದು ಒಂದು ಎಕರೆ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ ಭೂಮಿ ತಾಯಿ ನಿನ್ನ ಕೈ ಹಿಡಲ್ಲ ಅಂದ್ರೆ ಇಂಥ ಹತ್ತು ಹುಡುಗಿಯಾರ ನಿನ್ನಿಂದ ಬೆನ್ ಹತ್ತಾರ ಮತ್ತ ಹಳ್ಳಿ.
ಹಲೋ ಹಲೋ ಹಲೋ, ಕೇಳ್ದ ರೊಕ್ಕ ಕೊಡೋರ್ ನಾವ, ಗೊತ್ತೈತಿ ನಿಮಗ?
ಅಲ್ಲಂತ ಲಿಂಬೆಕಾಯಿ ಮಾವ.
ಮಾ ಅಪ್ಪ ಎಲ್ಲಿ ಹೋಗಿದ್ದಿ ಇಟ್ಟತನ ನೀನು?
ಏಯ್ ಎಟ್ಟ ಬರಿಗಟ್ಟೆ.
ನೋಡಲ್ಲ, ಹಂಗೆಲ್ಲ ಅವಮಾನ ಮಾಡ ನನಗ. ಹೌದು. ಹ್ಮ್ ನಮ್ಮ ಮಂದಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. Thank you.
Okay, thank you sir, thank you. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಈಗ ರಾಜ್ಕುಮಾರ್ ರಾಂಪುರ್ ಅವರು ಹಾಗೆ ಪ್ರಭಾಕರ್ ಅರ್ಜುನ್ ಅವರು ಒಂದು ಮೈಲಾರಿ ಅವರಿಗೆ ಒಂದು ಸತ್ಕಾರ ಮಾಡ್ತಾರಂತೆ. ಸೊ ಪ್ರೀತಿಯಿಂದ ಸರ್ ಬನ್ನಿ ಪ್ಲೀಸ್ ತಗೊಳ್ರಿ. ಇದು ಆಗೋಣ ಒಂದು ಬ್ಯೂಟಿಫುಲ್ ಆಗಿರುವಂತ ಪವರ್ಫುಲ್ ಡ್ಯಾನ್ಸ್.